ಹಾ, ಕರೆಕ್ಟಾಗಿ ಹಾಕು, ಗುರಿ ಇಟ್ಟು ಗುರಿ ಇಟ್ಟು ಹಾಕು. ಅಯ್ಯೋ, ಸೋತ್ಯಾ?
ಗೆದ್ದು ಸೋತಿರೋದು.
ಗೆದ್ದು ಸೋತಿರೋದಾ? ನೋಡಪ್ಪ ಅವಳನ್ನ. ಮತ್ತೆ ಹಾಕಿದ್ರೆ ಮತ್ತೆ ಹೋಯ್ತು. ಹಾ, ಇಲ್ಲಿ ನೋಡಿ ಗೈಸ್, ಇಲ್ಲಿ ಸ್ಟೈಲ್. ಮಗಳು ಸ್ಟೈಲ್ ಮಾಡಕ್ಕೆ ಕೊಡ್ತಿದ್ರೆ, ಇಲ್ಲಿ ನೋಡಿದ್ರೆ ಅಮ್ಮ ಮಾಡ್ತಿದಾರೆ ಸ್ಟೈಲ್. ಏನಂತ ಬಾ, ಒಂದ್ ಯಾರದ ಗನ್ನು ಅವಳು ಭಾರಕ್ಕೆ. ಆಹಾ,
ಭಾರ ಇರುತ್ತೆ. ಆ ಗೆದ್ರೆ ಏನು ಹೊಡೆದು?
ನಿನಗೇನೆ ಶಾಕ್ ಅಲ್ಲ, ಹೆಂಗ್ ಹೊಡಿತಿದ್ಯಾ ಅದು ಅಂತ. ಇವಳು ಮೇಡಮ್ ಈಗ ಮೂರಲ್ಲಿ ಎರಡು ಹೊಡೆದ್ಯಾ? ನೋಡಪ್ಪ. ಏ ಹೋಗ್ರಿ. ನೋಡಪ್ಪ ಹೇಳ, ಮೂರಲ್ಲಿ ಎರಡು ಬಲೂನ್ ಹೊಡೆದ್ಬಿಟ್ಟು.
ಅಲ್ಲ, ನಾವ್ ಅಟ್ಲೀಸ್ಟ್ ಬಲೂನ್ ಹೊಡಿತೀವಿ, ನೀ ಏನ್ ಮಾಡ್ತಿದ್ಯಾ? ಬಲೂನ್ ಹೊಡಿ ಅಂದ್ರೆ ಆಡಕ್ ಬರಲ್ಲ ಅಂತೆ.
ನಾನು ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ ನಾನು.
ಏನ
ಏ
ಎರಡು
ಎರಡು
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಎರಡು
ಬ್ರೇಕ್ ಡ್ಯಾನ್ಸ್ ಆಡಕಣ ಬಾ.
ನೀವು ಹೋಗ್ಬಾರಪ್ಪ
ಯಾಕೆ
ನಾನ್ ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್.
ಸುಮ್ಮನೆ.
ಬ್ರೇಕ್ ಡ್ಯಾನ್ಸ್ ಇದು? ಅಲ್ಲಿ ಯಾರು ಈಗ ಕಾಯ್ತಾ ಇದ್ದಾರೆ, ಹೋಗೋಣ ಬ್ರೇಕ್ ಡ್ಯಾನ್ಸ್ಗೆ.
ಎಲ್ಲಿ ನೋಡ್ತಿದ್ಯಾ? ಈಗ ಬ್ರೇಕ್ ಡ್ಯಾನ್ಸ್ ಆಡ್ತಾರಂತೆ ಲೇ.
ಇವಳೊಂದು ಚೈಲ್ಡು, ಇವಳಂತೂ ನಿಜವಾದ ಚೈಲ್ಡು.
ನಾನು ನೀರ್ ಕುಡಿತೀನಿ.
ನೀನೇ ಚೈಲ್ಡ್ ಒಂದೇ ನೀನು. ಓಹೋ, ದೂಕೊಂಡು ದೂಕೊಂಡು ಹೋಗ್ತಾರಲ್ಲಪ್ಪ ಯಾರೋ ಹುಡುಗರು. ನಮ್ಮನ್ನ ಬಿಟ್ಟು ಬಿಟ್ಟು ಹೋಗ್ತಾರೆ ಮುಂದ್ಗಡೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ.
ಹಾ, ಜೊತೆಗೆ ಬಂದ್ಬಿಟ್ಟು ಗಾಡೀಲಿ ಇವಾಗ ನೋಡಿದ್ರೆ ಅಕ್ಕ ಬಿಟ್ಟು ಬಿಟ್ಟು ಮುಂದೆ ಹೋಗ್ತಿದ್ದಾಳೆ.
ಏನ್ ಮಾತಾಡ್ತಿದ್ಯಾ?
ಇವ್ರು ಬರೀ ದುಡ್ಡು ಸಿಗೋ ಆಟಗಳನ್ನೇ ಆಡ್ತಿದ್ದಾರೆ. ನೋಡೋಣ ಏನಾಗುತ್ತಂತ. ಏನಂತ ಬಾ
ಆಡ್ಬೇಕು ಇವಾಗ.
ಆಟಾಡು. ಐದು ಬಿಡೆ. ಟೂ ಏನಕ್ಕೆ? ಟೂ ಏನಕ್ಕೆ?
ಎಲ್ಲ ಟೋಟಲ್ ಆಗತ್ತೆ, ಟೋಟಲ್ ಆಗತ್ತೆ. ಈಗ ಫೈವ್ ಫೋನ್ ನೀನು
ಜಾಸ್ತಿ ಹಾಕು. ಟೂ ಹಾಕಿದ್ರೆ
ಅದನ್ನೇ ಆಗ್ತಾ ಇರೋದ.
ಹೌದೇನು?
ಅದ್ ನಾನ್ ಹಾಕೋದಲ್ಲ, ಅದಾಗದು ಹೋಗುತ್ತೆ. ಮಾಡು. ನಾನು ಫೋರು ಫೈವ್ ಟೂ ಫೋರಿಗೆ ಹಾಕಿದೀನಿ, ನೀನ್ ಹಾಕಿವಾಗ. ಹಾ ಅಣ್ಣ ನಮ್ದಾಯ್ತು. ಸೋಪ್ ಬಾಕ್ಸ್
ನೋಡಿ ಇವರು
ನಮಗ್ ಸೋಪ್ ಬಾಕ್ಸ್.
ನೋಡಿದು
ಅಣ್ಣಂಗೆ ಬೆನ್ ಕೆರ್ತ ಆಗತ್ತಲ್ಲ, ಅವಾಗ ಕೊಡ್ರಿ. ನೀನ್ ಹೆಂಗ ಸೋಪ್ನ ತಗೊಂಡ್ ಅವಾಗ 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 ಊರಿಗೆ ಹೋಗ್ತಿಲ್ಲ, ಆ ಬಾಕ್ಸ್ ಅಲ್ಲಿ ಇಟ್ಕೊಂಡು ಹೋಗು. ಸೋಪ್
Guys, winner of the day.
ಹಂಗೆ ಹಿಡ್ಕೊ ಇಲ್ಲಿ ತಿರ್ಗು. ಚಿನ್ನ ಎಂತ ಗೊತ್ತಾ, ನಮ್ ಮದ್ವೆಲೆಲ್ಲ ಗಿಫ್ಟ್ ಕೊಟ್ಟಿದ್ರಲ್ಲ, ಅದನ್ನು ನಾವ್ ಈ ತರ ಹಿಂಗೆ ತಂದ್ಬಿಟ್ಟು ಇಟ್ಕೊಂಡು ಈ ತರ ಗೇಮ್ಸ್ ಆಡ್ಸಿ ಕಲಿಸ್ಬಿಡ್ಬೋದಿತ್ತ.
ಹ್ಮ್
ನಾನ್ ನೋಡಿದೀನಿ, ಎಲ್ಲರಿಗೂ ಹೇಳ್ತೀನಿ ಹಿಂಗ್ ಮಾಡ್ತೀರಾ ಅಂತ.
ಏನ್ ಬೇ ಮಾಡಿದ್ವಿ, ವಿಡಿಯೋ ಮಾಡ್ತಾ ಇದೀವಿ ಅದನ್ನ.
ಏನ್ ಮಾಡ್ತೀಯಾ? ಏನ್ ಮಾಡ್ತೀಯ ಇವಾಗ?
ನಿಮ್ ಅಂಗಡಿಗೆ ಬರೋರ್ಗೆಲ್ಲ ಹೇಳ್ತೀನಿ ನಾನು, ಅಂಗಡಿ ಬೇಡ
ನಾ ಅಂಗಡಿ ಅಂಗಡಿ ಇಡಲ್ಲ ನಾನು, ಈ ತರ ಗೇಮ್ಸ್ ಇಡ್ತೀನಿ. ಪುಕ್ಷಟ್ ಅಂದ್ರೆ ಎಲ್ಲಾರು ಬರ್ತಾರೆ, ಪುಕ್ಷಟ್ ಅಂದ್ರೆ ಎಲ್ಲಾರು ಬರ್ತಾರೆ.
ಅವ್ರಿಗೆ ಹೇಳ್ತೀನಿ.
ಹೌದಾ? ಮತ್ತೆ ಈಗ ಅವರು ಅವರು ತಂದಿರೋದೇನು ಅಂಗಡಿಯಿಂದ ತಂದಿರ್ತಾರ? ಇದೇ ತರ ಅವ್ರ ಮದ್ವೆಲಿ ಯಾರೋ ಗಿಫ್ಟ್ ಕೊಟ್ಟಿರೋದು ಹಿಡ್ಕೊಂಡ್ ಬಂದಿರ್ತಾರೆ.
ಮನೇಲಿ
ಹಾ, ಮತ್ತೆ
ಸೋಪ್ ಇಟ್ಕೊಳ್ಳಿ.
ಬಾ.
ಎಲ್ರು ಹತ್ತುವರೆಗೆ ಮನೆಗೆ ಹೋದ್ರೆ ನಾವು ಹತ್ತುವರೆಗೆ ಒಳಗ್ ಬರ್ತಾ ಇದೀವಿ. ಏನ್ ಪುಟ್ಟಿ?
ನಾವ್ ಸ್ಪೆಷಲ್ ನಮ್ಮ ಅಂಗಡಿ ಹತ್ರ.
ಹೌದಾ?
ಹ್ಮ್ ಇಲ್ಲಿ ನನ್ನದು ಪಿಕಾಚು ಇದೆ ಅದು.
ಎಷ್ಟು? ಅದು ಲುಕ್ ನೋಡಲ್ಲಿ.
ನೀಟಾಗಿ ಬಿಡು
ಹಾ ಬಿಡಷ್ಟೆ.
ಹಾ,
ಎಲ್ಲ ಬಿಚ್ಚು
ಎಲ್ಲ ಬೀಳಲ್ಲ, ಹಾಕು.
ಎಷ್ಟು?
ಎಂಟು ಎಂಟಿ
ಎಂಟಾ? ಎಂಟು ಎಂಟಿ.
ಅಷ್ಟೇ ಬರೋದು ಅದು.
ಜಾಸ್ತಿ ಬರ್ತಾನೆ.
ಹಾ ಅಲ್ವಾ?
ಹತ್ಯಾ?
ಹ್ಮ್, ಫಸ್ಟಿಗೆ ಐದ್ ಬಿದ್ದಿತ್ತು, ಸುಮ್ನೆ ಇರ್ಬೇಕಿತ್ತು ನಾವು. ಒಂದ್ ವಾರ ಬಿತ್ತು ಅಂತ ಸುಮ್ನೆ ನಾ ಇದ್ ಮಾಡಿದ್ವಿ. ಹ್ಮ್, ಬಂದಿರೋದಲ್ಲ ಅಟ್ಲೀಸ್ಟ್.
ಹಾ ಹೌದು. ಫುಲ್ ಶಾಪಿಂಗು. ನಾನು ಕ್ಯಾಮ್ರಾಮ್ಯಾನು, ಇವಳು ಶಾಪಿಂಗ್ ವುಮೆನ್.
ಹ್ಮ್, ಜಾತ್ರೆ ಬಂದ್ರೆ ಮತ್ತೆ ಹುಡುಗಿ
ನೋಡಿ ಎಲ್ಲ ಹೆಂಗಿದೆ ಶಾಪಿಂಗ್. ಫುಲ್ ತಿನ್ನು, ಫುಲ್ ಶಾಪಿಂಗ್ ಮಾಡು. ನಾನು ಸುಮ್ಮನೆ ಕ್ಯಾಮ್ರಾ ತಗೊಂಡು ಓಡಾಡು.
ನಾವು ಈ ತರ ತಗೊಂಡ್ ಕಟ್ಕೊಳ್ಳೋಣ.
ಏನು ಹ್ಞೂ ಕಣೆ, ಹ್ಞೂ ಕಣೆ, ಹ್ಞೂ ಕಣೆ ಮಾಡೋ ಹತ್ರ ಹೇಳ್ತೀನಿ. ಬಲೂನ್ ತಗೊಂಡು ಕರ್ಕೊ ಹತ್ರ ಹೇಳ್ತೀನಿ.
ಮುಳ್ಳು ಹಾಕೋಣ, ಕುಳ್ಳಕ್ಕಿರೋ ಧೂಳ ಹಾ, ಆ ಬೆಂಟನ್ನು ಹಿಂಗ್ ಪಿಚ್ ಅಂತ ಹೋಗ್ಬೇಕು.
ಇದೆ ನನ್ನ ಹತ್ರ.
ಅದೇ ಅದೇ ಕಣ ಚಿನೋ,
ತಗೋ ಅಷ್ಟೇ ನಡಿ, ಹೋಯ್ತಾ ಇರ್ಬೇಕು ಗಿಡ. ಇಲ್ಲ, ಚೇಂಜ್ ಆಗುತ್ತೆ ವಾಲ್ ಮೇಲೆ ಬಿಡೋದು.
ಬೇಡ್ವಾ? ಇಲ್ಲ ಐತೆ ಮನೆ. ಏ ಚೆನ್ನಾಗಿದೆ ನಮ್ದು ಮನೆ ಅದು.
ಬ್ರೋ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಬ್ರೋ.
ನಾವಿಬ್ರು ಹಾಕ್ಸ್ಕೋತೀವಲ್ವಾ ಅಕ್ಕ ಟ್ಯಾಟೋನ?
ಹ್ಮ್,
ನೋಡಿ, ಯಾರು ಏನು ರಿಯಾಕ್ಷನ್ ಇಲ್ಲ.
ಯಾರಿಗ್ ಗೊತ್ತು ನಾವ್ ಹಾಕ್ಸ್ಕೊಳಲ್ಲ ಅಂತ.
ನಾವ್ ಹಾಕ್ಸ್ಕೊಳಲ್ಲ.
ಹ್ಞೂ ಏನಂದೆ?
ಟ್ಯಾಟೋ ಹಾಕ್ಸ್ಕೊಳ್ತೀವಿ ಇಬ್ರು ಅಂತ ಹೇಳೋಣ ಅಂದ್ಲು.
ಹಾ
ಹೇಳದ್ವಾ? ನೀವ್ ಯಾರು ಏನು ರಿಯಾಕ್ಟ್ ಮಾಡ್ಲಿಲ್ವಲ್ಲ. ಹ್ಮ್, ನಮ್ ಕಡೆ ಇಷ್ಟು ತಪ್ಪು ಹಾಕ್ಬಿಡು.
ಅದೇನದು?
ಬೆಲ್ಲದ ನೀರು.
ಬೆಲ್ಲದ ನೀರು.
ಬೇಗ ಕರ್ದೋಗಲ್ಲ.
ಏನ ಹಂಗ್ ಮಾಡ್ತಿದ್ಯಾ? ಸ್ಪೂನ್ ನೋಡಂಗಿದೆ.
ಚಿನ್ನ
ಏನು
ಯಾಕೆ? ಹ್ಞೂ ಯಾಕೆ ಯಾಕೆ ಬೇಜಾರಾಗಿದ್ಯಾ? ಯಾಕೆ ಬೇಜಾರಾಗಿದ್ಯಾ? ಇರ್ಲಿ ಬಾ, ಬೇಜಾರಾಗ್ಬೇಡ, ಇರ್ಲಿ ಬಾ.
ನಾನೇ ಬದ್ರ
ಮತ್ತೆ ಮುಖ ಯಾಕೆ ಹೆಂಗಿದೆ?
ನಿನ್ ಮುಖ ನೋಡ್ತಿದ್ದೀನಲ್ಲ ಅದಕ್ಕೆ.
ಕಡ್ಲೆಕಾಯಿ ಅಂತೆ ತಿನ್ನೋಡು ಅಂತ ಇದ್ದೀನಿ. ಅಲ್ಲಿ ನೋಡಿದ್ವಲ್ಲ ಫಸ್ಟ್ ಸ್ಟಾರ್ಟಿಂಗು, ಅಲ್ಲಿ ಚೆನ್ನಾಗಿತ್ತು.
ಅಲ್ಲ,
ಯಾಕೆ ಹೇಳ? ನಿನ್ ಮುಖ ನಿನ್ ಮುಖ ಕಾಣಿಸ್ಬಾರ್ದು ಅಂತ,
ನೀವ್ ಅಷ್ಟೊಂದ್ ಖರಾಬ್ ಆಗಿದ್ದೀರಾ ಅಂತ
ನಿನ್ ಮುಖ ಕಾಣಿಸ್ಬಾರ್ದು ಅಂತ
ನನ್ಗ್ ನಿಮ್ಗೆ ನನ್ ಮುಖ ಕಾಣಿಸುತ್ತೆ, ನನ್ಗೆ ನಿಮ್ ಮುಖ ಕಾಣಿಸ್ತಾ ಇಲ್ಲ ಈ ಲೈಟ್ ಇಂದ.
ಯಾಕೆ ವಿಡಿಯೋನ ಮುಚ್ಚಿಡ್ಕತ್ತೀಯಾ? ಯಾಕೆ ಮುಚ್ಚಿಡ್ಕತ್ತೀಯಾ? ಹಾ ನೋಡಿ, ಫೈನಲಿ ತಗೊಂಡ್ವಿ ಕಡಲೆಕಾಯಿ.
ಫೈನಲಿ ಕಡ್ಲೆಕಾಯಿ ಸಿಕ್ತು. ಎಲ್ಲ ಕಡೆ ನೋಡಿ ನೋಡಿ ಎಲ್ಲ ನೋಡಿದ್ರೆ ಸಪ್ಪೆ ಸಪ್ಪೆ ಇದೆ, ದಪ್ಪ ದಪ್ಪ ಇದೆ.
ನೋಡಿ ನೋಡಿ, ಸ್ವಲ್ಪ ಚೆನ್ನಾಗಿದೆ, ದಪ್ಪ ದಪ್ಪಕ್ಕಿದೆ.
ಹಾಕಿ ಆಂಟಿ ಸ್ವಲ್ಪ.
ಇನ್ನ ಎರಡು ಹಾಕ್ರಿ,
ಏಯ್ ಹಾಕಿ ಇಲ್ಲ ನೀವು.
ಇನ್ನ ಎರಡು.
ತಗೊಂತಿದ್ಯಾ? ಮಾಡಪ್ಪ ಹೇಳಣ.
ಅಯ್ಯೋ ಅಯ್ಯೋ,
ಅಯ್ಯೋ ಅಯ್ಯೋ ಅಯ್ಯೋ,
ಇನ್ನು ಅಷ್ಟಕ್ಕೊಂದು ಕೆಳಗೆ ಹೋಗ್ಬೇಕಲ್ಲ. ಇಲ್ಲ ಹಾಕ, ನಮಗೂ ಇರುತ್ತೆ ನಿಮಗೂ ಇರುತ್ತೆ. ಒಂದೆರಡು ಹಾಕು.
ತಗೊಂಡ್ಯಾ?
ಹ್ಮ್ ಪೇ ಮಾಡು.
ಆಯ್ತಾ?
ಹ್ಞೂ, ಇವನೇ ಪೇ ಮಾಡೋದು ಈಗ.
ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಇನ್ನೂ ಒಂದ್ ಸೇರ್ ಹಾಕ್ರಿ, ಐವತ್ತು ರೂಪಾಯಿದು.
ಎಷ್ಟು ಆಂಟಿ? ಒಂದಾ?
ಹಾ, ಐವತ್ತು ರೂಪಾಯಿ ಒಂದ್ ಸೇರು. ಇದು ದಪ್ಪಕ್ಕಿದೆ, ಚೆನ್ನಾಗಿದೆ, ಟೇಸ್ಟ್ ಇದೆ ನೋಡ. ಅದಕ್ಕೆ ನಾವು ಆರ್ ನೋಡ್ರಿ, ಆರ್ ಸೇರ್ ತಗೊಂಡ್ವಿ. ಎರಡ್ ಸೇರಿಗಂತ ಒಂದ್ ಸೇರಿಗಂತ ಬಂದು ಆಂಟಿ ಬೈತಾರೆ ಈಗ ನಂಗೆ. ಹ್ಮ್
ಅಲ್ವಾ?
<laughs> ಅಂಡಿ ಇದ್ದ ಸ್ಕ್ಯಾನರ್ ನೋಡಿ.
ಅಕ್ಕ ಅಣ್ಣನ ಮುಖ ಅಲ್ಲಿ ಅಲ್ಲಿ
ಎಲ್ಲಿ? ಅಯ್ಯೋ ದೇವ್ರೆ, ಚಿನ್ನ ನೀನ್ ಅಲ್ಲಿ?
ಎಲ್ಲಿ
ಅಲ್ಲಿ.
ಫೋನ್ ಬರ್ಲಿಲ್ಲ?
ಬೋಟಿ ಮಸಾಲ, ಬೋಂಡ.
ಇವಾಗ ಬರುತ್ತೆ ನೋಡಿ ಅಂತ. ಖುಷಿ ಖುಷಿ ಆಯ್ತಾ? ಏ ಬೇಡ, ನನಗೆ ತೆಗಿಯೋದು ಫೋನ್ ಬೇಕಾದ್ರೆ.
ಯಾರ್ಗ್ ಬೇಕು ಎತ್ಕೊಳ್ಳಿ,
ಚೆನ್ನಾದ
ಹ್ಮ್
ಚೆನ್ನಾದ.
ಎತ್ಕೊಳ್ಳಿ. ನಂಗೆ ಹಂಗೆ ಇಷ್ಟ ಆಯ್ತು.
ಏನ್ ತಿನ್ಬೇಕು ಅಲ್ಲೇ ಹೊರ್ತು ಸುಮ್ಮನೆ ಎಲ್ಲ ತಿನ್ನಕ್ ಹೋಗ್ಬಾರ್ದು.
ಹ್ಮ್ ಹೌದು,
ಹ್ಮ್ ಹ್ಮ್
ನಾನು ಒಪ್ಕೊಂಡೆ. ಎರಡ್ ಎರಡ್ ಸೇರ್ ತಗೊಂಡೆ, ಒಂದ್ ಸೇರ್ ಅಂತ ಹೋಗಿ ಎರಡ್ ಸೇರ್ ತಗೊಂಡ್ಬಂದಿದ್ದೀನಿ.
ಹಾ ದೊಡ್ಡ ಸಾಧನೆ ಮಾಡಿದ್ ಬಿಡಪ್ಪ.
ಹ್ಮ್ ಎಷ್ಟು ಟೈಮು?
ಹನ್ನೊಂದು ಮೂವತ್ತೈದು ರಾತ್ರಿ.
ಅನ್ ಆದ್ರೂ ಜನ ನೋಡಿ ಎಷ್ಟೊಂದ್ ಜನ ಇದಾರೆ ಅಲ್ವಾ?
ಹಾ ನಾವು ಬಂದಿದ್ದು ಹತ್ತು ಗಂಟೆಗಲ್ಲ.
ಹತ್ತು ಗಂಟೆಗೆ ಏನೋ ಬಂದಿದ್ದು, ಹತ್ತು ಮುಕ್ಕಾಲ್
ಎಲ್ರು ಹತ್ತು ಗಂಟೆ ಹತ್ತುವರೆಗೆ ಮನೆಗೆ ಹೋದ್ರೆ ನಾವು ಹತ್ತುವರೆಗೆ ಒಳಗೆ ಬರ್ತೀವಿ.
ಬರ್ತಾ ಇದೀವಿ. ಬರ್ತಾ ಇರೋದೆಲ್ಲ ಮತ್ತೆ ಎಲ್ರು ಹೋಗ್ತಾ ಇದಾರೆ, ಓಡಿಸ್ತಾ ಇದಾರೆ, ನಾವು ಅದ್ರಲ್ಲೂ ಒಳಗ್ ಹೋಗಿ ನುಗ್ತಾ ಇದೀವಿ ಅಲ್ಲ ಫುಲ್.
ಹ್ಮ್ ಹೌದು. ಇಲ್ಲದ್ರ
ಎಲ್ಲಾದ್ರು ಇವ್ರು ಅದೇ ಅಲ್ಲಿ ಫುಲ್
ಮನೆ ಹೋಗಾಕ ಹನ್ನೆರಡು ಗಂಟೆ ಆಗತ್ತೆ.
ಹನ್ನೆರಡು ಗಂಟೆ ಆಗುತ್ತೆ.
ಹೋಗಿ ಹಾ ಊಟ ಮಾಡಿದ್ವಾ? ಹಾ ಮಾಡಿದ್ವಲ್ಲ.
ಊಟ ಮಾಡಿದಾನೆ ಅನ್ನ ಸಾರ್ನ ಅಷ್ಟೇ. ಎಲ್ಲ ಖಾಲಿ ಮಾಡ್ತಾ ಇದಾರೆ, ಖಾಲಿ ಮಾಡಿಸ್ತಾ ಇದಾರೆ. ಆದ್ರೂ ಏನಾರು ಸಿಗತ್ತ ಅಂತ ಹೋಗ್ತಾ ಇದೀವಿ, ನೋಡೋಣ. ಇಲ್ಲೊಬ್ಳು ಮಂಗ ಇದ್ದಾಳೆ, ಇಲ್ಲೊಬ್ಳು ಮಂಗ. ಸೊ ನೋಡೋಣ ಮುಂದೆ ಇನ್ನು ಏನೇನ್ ಸಿಗತ್ತೆ, ಏನೇನ್ ನೋಡ್ತೀವಿ ಅಂತ ಅಲ್ವಾ?
ಹೌದು, ನೋಡೋಣ.
ನೋಡ್ತೀವಿ. ಚಿನ್ನ ಎಲ್ಲಿಗೆ ಹೋಗ್ತಿದ್ಯಾ?
ಊರಿಗೆ ಹೊಂಟಿವಿ, ಊರಿಗೆ ಹೊಂಟಿವಿ.
ಏನ?
ಜಾತ್ರೆಯಲ್ಲಿ ಕಳ್ಕೊ ಕಳ್ಕೊಂಡ್ಬಿಟ್ಟಿದೀವಿ ಗಾಯ್ಸ್.
ಹೋ ನಿಮ್ಮ
ಗಾಯ್ಸ್ ಸಿಕ್ಕಾಕೊಂಡಿದೀವಿ, ಕಾಪಾಡಿ.
ಸಿಕ್ ಕಾಪಾಡಿ.
ಊರಿಗೆ ಹೊಂಟಿವಿ.
ಅಣ್ಣ ನಂಗೆ ಇದು ನೋಡಕ್ ಆಯ್ತಲ್ಲ.
ಯಾವ ಯಾವ ಪಟ್ನ? ಪಟ್ನ ಬೆಂಕಿ ಪಟ್ಟ ಪಟ್ನ.
ಎಲ್ಲ ಮುಗಿಸ್ಕೊಂಡು ಫೈನಲ್ಲೇ ಮನೆಗೆ ಹೋಗ್ತಾ ಇದ್ದೀವಿ.
ಹ್ಮ್
ಸೊ ಶೇಂಗಾಕಾಯಿ ಪರಿಷೆ ಮುಗಿಸ್ಕೊಂಡ್ವಿ ಇವತ್ತು.
ಹ್ಮ್
ಇವ್ರದೊಂದು ಫ್ಯಾಮಿಲಿ, ನಮ್ದೊಂದು ಫ್ಯಾಮಿಲಿ. ಇಲ್ಲಿ ನೋಡಿ, ಇವ್ರ ಅಮ್ಮ ಮಗಳ ತರ ಇದಾರ. ಇಲ್ಲಿ ನೋಡ್ರಿ, ಒಂದೇ ತರ ಟಿ ಶರ್ಟ್ ಶರ್ಟ್ ಹಾಕೊಂಡು. ಆ ಅಯ್ಯಯ್ಯಯ್ಯಯ್ಯಯ್ಯಯ್ಯ ಭಾರಿ ಉಳ್ದು ಆ ಕಲರ್, ಆ ಜಾತ್ರೆ ಕನ್ನಡ ಹಾಕೊಂಡು.
ಈಗ ನಾನು ಯಾರ ಜೊತೆ ಬರ್ಬೇಕು ಹೇಳಿ?
ನಿನ್ನಿಷ್ಟ.
ಯಾಕೆ?
ಪಿಂಕಿ ಪಂಕಿ ಮಾಡ್ತಾವಳೆ.
ಟಾಟಾ, ಮನೆಗೆ ಹೋಗೋಣ ಹಂಗಾರೆ.